ಮಂಡ್ಯ ವಿಶ್ವವಿದ್ಯಾಲಯದ ಮೂರನೇ ಘಟಿಕೋತ್ಸವ ಮಂಡ್ಯದಲ್ಲಿಂದು ನಡೆಯಿತು. ಈ ವೇಳೆ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರು ಹಲವರಿಗೆ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಪದವಿ ಪತ್ರ ಪ್ರದಾನ ಮಾಡಿದರು. ವೇದಿಕೆಯಲ್ಲಿ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಎನ್ಎಸ್ಎಚ್ಎಂ ನಾರ್ಲ್ಯಾಂಡ್ ಕ್ಯಾಂಪಸ್ನ ನಿರ್ದೇಶಕ ಪ್ರೊಫೆಸರ್ ಸೌಮೇಂದ್ರನಾಥ್ ಬಂಡೋಪಾಧ್ಯಾಯ ಉಪಸ್ಥಿತರಿದ್ದರು. ಬಳಿಕ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಪದವಿ ಪ್ರಮಾಣ ಪತ್ರ ಪಡೆಯುವುದು ವಿದ್ಯಾರ್ಥಿಗಳಿಗೆ ಮಹತ್ವದ ಘಟ್ಟ. ಶಿಕ್ಷಣ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಇದರ ಲಾಭ ಜೀವನದಲ್ಲಿ ಇರಲಿದೆ. ಆರ್ಥಿಕ, ಧಾರ್ಮಿಕವಾಗಿ ದೇಶ ಪ್ರಪಂಚಕ್ಕೆ ತನ್ನದೇ ಆದ ಕೊಡುಗೆ ನೀಡಿದೆ ಎಂದು ತಿಳಿಸಿದರು.
और सुदृढ़ हो। प्राचीन भारतीय खगोल शास्त्री ब्रह्मांड के वैज्ञानिक सिद्धांतों की समझ रखते थे। भारतीय खगोल शास्त्र की जड़ें वेदों में मिलती है। ऋग्वेद, यजुर्वेद, अथर्ववेद और सामवेद में खगोलीय घटनाओं का उल्लेख मिलता है। आपको और सबको जानकारी होगी कि भारतीयों ने खगोल से लेकर भूविज्ञान, गणित, चिकित्सा और अन्य कई क्षेत्रों में महत्वपूर्ण योगदान दिया है।
ಸೌಮೇಂದ್ರನಾಥ್ Bandopadhyay, ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಪದವಿ ಪ್ರಮಾಣ ಪತ್ರ ಪಡೆಯುವುದು ಪ್ರಮುಖ ವಿಷಯ.
I really think that this university needs more.
ವಿದ್ಯಾರ್ಥಿಗಳು ಜೀವನದಲ್ಲಿ ಮುಂದೆ ಬರಲು ಪ್ರಾಯೋಗಿಕ ಸಂಶೋಧನೆಯಲ್ಲಿ ಹೆಚ್ಚು ತೊಡಗಿಸಿಕೊಳ್ಳಬೇಕು. ಆಗ ಮಾತ್ರ ಮತ್ತಷ್ಟು ಸಾಧನೆ ಮಾಡಲು ಸಾಧ್ಯ ಎಂದು ಹೇಳಿದರು.
What happens is that if you're stuck to one place, then the whole holistical development doesn't come. So a bit of this, I think the university can go to really great heights.
ವಿದ್ಯಾರ್ಥಿನಿ ರಾಧಿಕಾ ರಾಜ್ಯಪಾಲರ ಬಳಿ ಪದವಿ ಪ್ರಮಾಣ ಪತ್ರ ಸ್ವೀಕಾರ ಮಾಡಿದ್ದು ಸಂತಸ ತಂದಿದೆ ಎಂದು ಹೇಳಿದರು.
ನಾನು ಎರಡು ಸಾವಿರದ ನಮಗೆ ಪ್ರದಾ ಪ್ರದ ಪ್ರಮಾಣ ಪತ್ರವನ್ನು ಕೊಟ್ಟರು. ಅದು ನಮಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಮತ್ತು ಈ ವರ್ಷದ ಘಟಿಕೋತ್ಸವ ತುಂಬ ಚೆನ್ನಾಗಿ ನಡೀತು. ಅದು ಮೊದಲನೇ ಸತಿ ರಾಜ್ಯಪಾಲರಿಂದ ಕರೆಸಿ ನಮಗೆ ಕೊಡಿಸಿರೋದು, ಅದು ಇನ್ನೂ ತುಂಬ ಖುಷಿ ಆಯಿತು. ಆಮೇಲೆ ನಮ್ಮ ನಮ್ಮ ತಂದೆ ಮತ್ತು ನಮ್ಮ ಮನೆಯವ್ರ ಮುಂದೆ ಈಸ್ಕೊಂಡಿದ್ದು ಇನ್ನೂ ತುಂಬ ಖುಷಿ ಆಯಿತು.
ಇನ್ನೋರ್ವ ವಿದ್ಯಾರ್ಥಿನಿ ವಿದ್ಯಾಶ್ರೀ ಎಂಎಸ್ಸಿ ಭೌತಶಾಸ್ತ್ರ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದು, ಇದೇ ಮೊದಲ ಬಾರಿಗೆ ರಾಜ್ಯಪಾಲರು ಜಿಲ್ಲೆಯಲ್ಲಿ ಘಟಿಕೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದು ಖುಷಿ ಕೊಟ್ಟಿದೆ ಎಂದು ತಿಳಿಸಿದರು.
ಅವರಿಂದ ಸರ್ಟಿಫಿಕೇಟ್ ತಗೊಂಡಿದ್ದು ನಿಜಕ್ಕೂ ಖುಷಿ ಇದೆ ಸರ್. ನಾನು ಅನ್ಕೊಂಡಿರ್ಲಿಲ್ಲ ಈ ರೀತಿ ಘಟಿಕೋತ್ಸವದಲ್ಲಿ ಸರ್ಟಿಫಿಕೇಟ್ ತಗೋತೀನಿ ಅಂತ.